Hi guys, welcome to Mister Ganesh A one YouTube channel. ಒಂದು ಶಾಲೆಯ ಮುಖ್ಯ ಶಿಕ್ಷಕನೇ ಆ ಶಾಲೆಯ ವಿದ್ಯಾರ್ಥಿನ ಅತ್ಯಾಚಾರ ಮಾಡ್ತಾನೆ ಅಂದರೆ ನಮ್ಮ ದೇಶ ಎಲ್ಲಿಗೆ ಹೋಗ್ತಾ ಇದೆ ಅನ್ನೋಂಥದ್ದು ಮಾತ್ರ ಗೊತ್ತಾಗ್ತಾ ಇಲ್ಲ. ಈ ರೀತಿ ಘಟನೆಗಳು ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ ವಿನಃ ಕಡಿಮೆ ಮಾತ್ರ ಆಗ್ತಾ ಇಲ್ಲ. ಶಿಕ್ಷಕರನ್ನು ನಾವು ಗುರುಗಳು ಅಂತ ಕರಿತೀವಿ, ಮತ್ತೆ ವಿದ್ಯೆ ಕಲಿಸಿದ ದೇವರು ಅಂತ ಕೂಡ ಕರಿತೀವಿ. ಮಕ್ಕಳಿಗೆ ವಿದ್ಯೆ ಕಲಿಸ್ಬೇಕಾದಂಥ ಗುರುಗಳೇ, ಶಿಕ್ಷಕರೇ ಈ ರೀತಿ ವಿದ್ಯಾರ್ಥಿಗಳ ಮೇಲೆ ಅತ್ಯಾಚಾರವನ್ನು ಮಾಡ್ತಾರೆ ಅಂದ್ರೆ ಇಂಥ ಶಿಕ್ಷಕರಿಂದ ಒಳ್ಳೆ ಶಿಕ್ಷಕರಿಗೂ ಒಳ್ಳೆ ಗುರುಗಳಿಗೂ ಒಂದು ಕೆಟ್ಟ ಹೆಸರು ಬರುತ್ತೆ ಅಂತಲೇ ಹೇಳ್ಬೋದು. ಇಂಥವನ್ನೆಲ್ಲ ಗುರುಗಳು ಅನ್ನೋ ಬದಲು ಥರ್ಡ್ ಕ್ಲಾಸ್ ಅನ್ನೋ ಒಂದು ಪದವನ್ನ ಬಳಸಬೇಕಾಗುತ್ತೆ. ಯಾಕಂತಂದ್ರೆ ಅದೇ ರೀತಿಯ ಘಟನೆಗಳು ಇಲ್ಲಿ ನಡೀತಾ ಇದೆ ಪ್ರತಿನಿತ್ಯ. ಇವತ್ತು ಕೂಡ ಅಂಥದ್ದೇ ಒಂದು ಘಟನೆ ನಡೆದಿದೆ. ಮೊದಲನೇದಾಗಿ ಘಟನೆ ವಿವರವನ್ನ ಗಮನಿಸೋಣ. ಒಂಬತ್ತನೇ ತರಗತಿಯ ವಿದ್ಯಾರ್ಥಿ ಮೇಲೆ ಒಬ್ಬ ಖಾಸಗಿ ಶಾಲೆಯ ಮುಖ್ಯ ಶಿಕ್ಷಕನಾದಂಥ ಆ ಶಿಕ್ಷಕನ ಹೆಸರು, ಆತ ಈ ಒಂಬತ್ತನೇ ತರಗತಿಯ ವಿದ್ಯಾರ್ಥಿಯ ಮೇಲೆ ಅತ್ಯಾಚಾರವನ್ನ ಮಾಡಿದ್ದಾನೆ.
ಜಯರಾಜು ಅಂತೇಳಿ.
ಈ ಘಟನೆ ನಡೆದಿರುವಂತದ್ದು ಆಂಧ್ರ ಪ್ರದೇಶದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕೋನಸೀಮಾದಲ್ಲಿ ಈ ಒಂದು ಘಟನೆ ನಡೆದಿದೆ. ಈ ಘಟನೆ ನಡೆದಿರ್ತಕ್ಕಂಥದ್ದು ನಾಲ್ಕು ತಿಂಗಳ ಹಿಂದೆ ಈ ಒಂದು ಘಟನೆ ನಡೆದಿದೆ. ಬಟ್ ಬೆಳಕಿಗೆ ಮಾತ್ರ ಈಗ ಬಂದಿದೆ. ಯಾಕೆ ಈಗ ಬೆಳಕಿಗೆ ಬಂದಿದೆ ಅಂತಂದ್ರೆ, ಈತ ನಾಲ್ಕು ತಿಂಗಳ ಹಿಂದೆನೆ ಆ ವಿದ್ಯಾರ್ಥಿಯ ಮೇಲೆ ಎರಗಿರ್ತಾನೆ. ಆ ವಿದ್ಯಾರ್ಥಿಯನ್ನ ಅತ್ಯಾಚಾರ ಮಾಡಿ ಈ ಒಂದು ಘಟನೆಯನ್ನ ಹೊರಗಡೆ ಎಲ್ಲಾದ್ರೂ ಬಾಯಿ ಬಿಟ್ರೆ ಕೆಟ್ಟ ಪರಿಣಾಮವನ್ನ ನೀನು ಎದುರಿಸ್ಬೇಕಾಗುತ್ತೆ, ನಿನ್ನ ಒಂದು ಫೋಟೋಸ್ಗಳು ನನ್ನ ಹತ್ರ ಇದೆ ಅಂತೇಳಿ ಆಕೆಯ ಒಂದು ಫೋಟೋಗಳನ್ನ, ಖಾಸಗಿ ಫೋಟೋಗಳನ್ನ ತೆಗೆದು ಆತನ ಮೊಬೈಲ್ನಲ್ಲಿ ಇಟ್ಕೊಂಡಿರ್ತಾನೆ. ನೀನು ಎಲ್ಲಾದ್ರೂ ಬಾಯಿ ಬಿಟ್ರೆ ಇವನ್ನ ನಾನು ವೈರಲ್ ಮಾಡ್ತೀನಿ, ನೀನು ಒಂದು ಕೆಟ್ಟ ಪರಿಣಾಮವನ್ನ ಎದುರಿಸ್ಬೇಕಾಗುತ್ತೆ ಸಮಾಜದ ಮುಂದೆ ಅಂತೇಳಿ ಆಕೆಯನ್ನ ಎದುರಿಸಿರ್ತಾನೆ. ಆಕೆಯೂ ಸಹ ಈ ಒಂದು ವಿಷಯವನ್ನ ಎಲ್ಲೂ ಬಾಯಿ ಬಿಡದೆ ತನ್ನ ಒಳಗೆ ನೋವನ್ನು ನುಂಗ್ಕೊಂಡು ಆಕೆಯು ಇರ್ತಾಳೆ. ಬಟ್ ಮನೆಯವರು ಆಕೆಯ ಒಂದು ಹಾವಭಾವಗಳನ್ನ ಗಮನಿಸಿದ ನಂತರ ಅವರಿಗೆ ಏನೋ ಚೇಂಜಸ್ ಇದೆ ಇವಳಲ್ಲಿ ಅನ್ನೋದು ಗೊತ್ತಾಗುತ್ತೆ ಅವರ ಮನೆಯವರಿಗೆ. ಮನೆಯವರಿಗೆ ಗೊತ್ತಾಗ್ದಿತ್ತಂತೆ ಆಕೆಯನ್ನ ವಿಚಾರಿಸಿದ್ದಾರೆ. ಅಂದ್ರೆ ಪೋಷಕರು ಕುಂಡ್ರಿಸ್ಕೊಂಡು ಏನಾಗಿದೆ ಎಂತಾಗಿದೆ ಅಂತೇಳಿ ವಿಚಾರಿಸಿದ್ದಾರೆ. ಪೋಷಕರು ವಿಚಾರಿಸಿದಂತ ಒಂದು ಸಂದರ್ಭದಲ್ಲಿ ಆಕೆ ಎಲ್ಲವನ್ನ ಬಾಯ್ಬಿಟ್ಟಿದ್ದಾಳೆ. ಏನೇನು ನಡೆದಿದೆ ಅನ್ನುವಂಥದ್ದನ್ನ ಪೋಷಕರ ಮುಂದೆ ಬಾಯ್ಬಿಟ್ಟಿದ್ದಾಳೆ. ಪೋಷಕರು ಈ ಒಂದು ಘಟನೆಯನ್ನ ಕೇಳಿ ಪೋಷಕರೇ ಒಂದು ಕ್ಷಣ ಗಾಬರಿ ಆಗ್ತಾರೆ. ನಂತರ ಆಕೆಯನ್ನ ತಕ್ಷಣ ಆಸ್ಪತ್ರೆಗೆ ಕರೆದುಕೊಂಡು ಬರ್ತಾರೆ. ಅಪ್ರಾಪ್ತೆ ಬಾಲಕಿ ಗರ್ಭಿಣಿ ಆಗಿರುವುದು ಕಂಡು ಬರುತ್ತೆ. ಆ ಒಂದು ರಿಪೋರ್ಟ್ ಅನ್ನ ನೋಡಿ ಅಥವಾ ಡಾಕ್ಟರ್ ಏನ್ ಹೇಳ್ತಾರೆ ಗರ್ಭಿಣಿ ಆಗಿದ್ದಾರೆ ಅಂತೇಳಿ ಅದನ್ನ ಕೇಳಿ ಪೋಷಕರೇ ಒಂದು ಕ್ಷಣ ಬೆಚ್ಚಿ ಬೀಳ್ತಾರೆ. ಪೋಷಕರಿಗೆ ಆ ಒಂದು ದುಃಖವನ್ನ ತಾಳಲಾರದೆ ತಕ್ಷಣ ನಿಯರೆಸ್ಟ್ ಪೊಲೀಸ್ ಸ್ಟೇಷನ್ ಆದ ರಾಯವರಂ ಪೊಲೀಸ್ ಠಾಣೆಯಲ್ಲಿ ಔಪಚಾರಿಕ ದೂರನ್ನ ನೀಡ್ತಾರೆ. ಅಧಿಕಾರಿಗಳು ಪ್ರಕರಣವನ್ನ ದಾಖಲಿಸಿಕೊಂಡು ತನಿಖೆಯನ್ನ ಈಗ ಆಲ್ರೆಡಿ ಆರಂಭಿಸಿದ್ದಾರೆ. ಲೈಂಗಿಕ ಅಪರಾಧಿಗಳಿಂದ ಮಕ್ಕಳ ರಕ್ಷಣೆ ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ಕ್ರಮ ಕೈಗೊಳ್ಳಲಾಗಿದ್ದು, ಸಂತ್ರಸ್ತೆಗೆ ನ್ಯಾಯ ಒದಗಿಸಲು ಆರೋಪಿಯ ವಿರುದ್ಧ ಕಠಿಣ ಕ್ರಮಗಳನ್ನ ತೆಗೆದುಕೊಳ್ಳಲಾಗುತ್ತಿದೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಈ ಒಬ್ಬ ಶಿಕ್ಷಕ ಏನಿದ್ದಾನೆ ಜಯರಾಜು ಅನ್ನೋನು, ಅವನಿಗೆ ಖಂಡಿತವಾಗ್ಲೂ ಶಿಕ್ಷೆ ಆಗೇ ಆಗುತ್ತೆ. ಕಾನೂನು ರೀತಿಯಲ್ಲಿ ಕಠಿಣವಾದ ಶಿಕ್ಷೆ ಇವನಿಗೆ ಆಗ್ಬೇಕಂತೇಳಿ ಆಗ್ರಹ ವ್ಯಕ್ತವಾಗ್ತಾ ಇದೆ ಎಲ್ಲ ಕಡೆಯಿಂದಲೂ ಸಹ. ಈ ಒಂದು ಪ್ರಕರಣ ಸಾಕಷ್ಟು ಸದ್ದನ್ನು ಸುಧಾ ಮಾಡ್ತಾ ಇದೆ. ನಾನು ಎಲ್ಲ ಪೋಷಕರಲ್ಲೂ ಒಂದೇನು ಕೇಳ್ಕೊಳ್ತೀನಿ ಅಂದ್ರೆ, ತಮ್ಮ ಮಕ್ಕಳ ಜೊತೆ ಯಾವಾಗಲೂ ನೀವು ಒಂದು ಫ್ರೆಂಡ್ಶಿಪ್ನ ರೀತಿ, ಒಂದು ಫ್ರೆಂಡ್ನ ರೀತಿ ವರ್ತನೆಯನ್ನ ಮಾಡಿ. ಯಾಕಂತಂದ್ರೆ ಅವರಿಗೆ ಏನೇ ಆದರೂ ಸಹ ಅವರು ತಮ್ಮ ಪೋಷಕರ ಬಳಿ ಹೇಳ್ಕೊಳ್ತಾರೆ. ಒಂದು ಪೋಷಕರು ಅಂತ ಭಯ ಮಡಗಿದಾಗ ಏನಾಗುತ್ತೆ ಅಂದ್ರೆ ಅವ್ರಿಗೆ ಹೇಳ್ಕೊಳ್ಳೋದಕ್ಕೆ ಒಂದು ರೀತಿ ಮುಜುಗರ ಅನ್ಸುತ್ತೆ, ಭಯ ಅನ್ಸುತ್ತೆ. ಆದ್ದರಿಂದ ಹೇಳ್ತಾ ಇದ್ದೀನಿ, ಪೋಷಕರು ತಮ್ಮ ಮಕ್ಕಳನ್ನ ಫ್ರೆಂಡ್ ರೀತಿ ಕಾಣಿ. ಪ್ರತಿನಿತ್ಯ ಮಕ್ಕಳಿಗೆ ಸ್ವಲ್ಪ ಟೈಮನ್ನು ಸ್ಪೆಂಡ್ ಮಾಡಿ. ಆಗ ಅವರು ಏನೇ ಪೋಷಕರ ಬಳಿ ಹೇಳ್ಕೊಳ್ಬೇಕಾದ್ರೂ ಸಹ ಭಯ ಇಲ್ಲದೆ ಹೇಳ್ಕೊಳ್ತಾರೆ. ಮತ್ತೆ ಈ ರೀತಿ ಶಾಲೆಗಳಿಗೆ ಕಳಿಸ್ಬೇಕಾದ್ರೆ ಪೋಷಕರು ಸ್ವಲ್ಪ ಎಚ್ಚರದಿಂದಲೇ ಇರಬೇಕಾಗುತ್ತೆ. ಅದರಲ್ಲೂ ಸಹ ಸ್ಪೆಷಲ್ ಆಗಿ ಹೆಣ್ಣು ಮಕ್ಕಳ ಪೋಷಕರು ತುಂಬಾ ಎಚ್ಚರದಿಂದ ಇರಬೇಕಾಗುತ್ತೆ. ಈ ನಮ್ಮ ವ್ಯವಸ್ಥೆ ಹದಗೆಡ್ತಾ ಇರೋ ಒಂದು ಕಾರಣದಿಂದ ಪೋಷಕರು ತಮ್ಮ ಮಕ್ಕಳಿಗೆ ಏನನ್ನ ಮಾಡಬೇಕು ಅಥವಾ ಏನನ್ನ ಮಾಡಬಾರದು ಅನ್ನೋದನ್ನ ಅತಿ ಮುಖ್ಯವಾಗಿ ಪೋಷಕರು ಮಕ್ಕಳಿಗೆ ಹೇಳ್ಬೇಕಾಗುತ್ತೆ. ಈ ರೀತಿಯ ಥರ್ಡ್ ಕ್ಲಾಸ್ ಶಿಕ್ಷಕರಿಂದ ಕೆಲವು ಒಳ್ಳೆಯ ಶಿಕ್ಷಕರಿಗೂ ಈ ಸಮಾಜದಲ್ಲಿ ಕೆಟ್ಟ ಹೆಸರು ಬರ್ತಾ ಇದೆ. ಆದ್ದರಿಂದ ಪೋಷಕರು ತಮ್ಮ ಮಕ್ಕಳನ್ನ ತುಂಬಾ ಎಚ್ಚರಿಕೆಯಿಂದ ನೋಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching guys.